ಅವರು ಮಾತಾಡಿದ್ದಾರೆ ಅನ್ನೋದಕ್ಕಿಂತ ಮಾತಾಡ್ಸ್ಬಿಟ್ರಿ ಎಲ್ಲ ಬನ್ನಿ ಆ ಅದೇ ಹೇಳದ್ ನಾನು ನಿಮ್ಮ ನಿಮ್ಮನ್ನೆಲ್ಲ ಯಾರನ್ನೂ ಹೊರತುಪಡಿಸಿ ನಾನೇನು ಆ ಥರ ಒಂದು ಖುಷಿಯಾದ ಸಂಭ್ರಮನೇ ಅದಲ್ವಾ ಬಟ್ ಹೆಂಗಂದ್ರೆ ಒಂದು ಒಂದು ಸಿನಿಮಾ ಥರ ನಾವು ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟು ವಿಷಯಗಳು ಹೇಳಬೇಕು ಎಷ್ಟು ಹೇಳಬಾರ್ದು ಅನ್ನೋದು ನಾವೊಂದು ತಡೆದು ಇಟ್ಕೊಂಡಿರ್ತೀವಿ ಇದು ಹಾಗೆ ಆಗಿದೆ ಅಷ್ಟೇ ನನ್ನ ಲೈಫಲ್ಲಿ ಹೇಳಬೇಕು ಹಂಚ್ಕೋಬೇಕು ಅಂತ ತುಂಬ ಆಸೆ ನನಗೂ ಇದೆ ಸ್ವಲ್ಪ ಅವಕಾಶ ತಗೋತಾ ಇದ್ದೀನಿ ಅಷ್ಟೇ ಕರೆಕ್ಟಾದ ಒಂದು ವೇದಿಕೆನೇಲಿ ಕರೆಕ್ಟಾಗಿ ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಂಥೇಳಿ ಅಂತ ಹಾಗಾಗಿ ಸ್ವಲ್ಪ ಸೈಲೆಂಟ್ ಆಗಿದ್ದೀನಿ ನಾನೇನು ಡಿನೈ ಮಾಡ್ತಿಲ್ಲ ಬಟ್ ಸೈಲೆಂಟ್ ಆಗಿದ್ದೀನಿ ತುಂಬ ವೆರಿ ಶಾರ್ಟ್ ಟೈಮಲ್ಲಿ ನಾನು ತುಂಬ ಈ ವರ್ಷ ಅನ್ನ ತುಂಬ ವೆರಿ ಶಾರ್ಟ್ ಟೈಮಲ್ಲಿ ಮುಂಚೆನೇ ಆಗಿತ್ತಮ್ಮ ಎಲ್ಲ ತಯಾರಿಗಳು ಮುಂಚೆನೇ ಆಗಿತ್ತು ಸೊ ಕಾರಣಾಂತರಗಳಿಂದ ಸ್ವಲ್ಪ ನಾನು ಹೋಲ್ಡ್ ಮಾಡಿದ್ದೀನಿ ಸೊ ಹೇಳ್ತೀನಿ ವೆರಿ ಶಾರ್ಟ್ಲಿ ಹೇಳ್ತೀನಿ ಓಕೆ ಏನು ಗೊತ್ತಾ ನೀವು ಕ್ವಶನ್ ಕೇಳಿದ್ರೆ ಪರವಾಗಿಲ್ಲ ನಿನ್ನ ಸ್ಟೇಟ್ಮೆಂಟ್ ಕೊಟ್ಟು ನಾನು ಥ್ಯಾಂಕ್ ಯು ಹೇಳಿದ್ರೆ ಆ ಅದು ಫಿಕ್ಸ್ ಹೇಳೋ ಒಂಥರೇ ಆಗತ್ತೆ ಬಟ್ ಎನಿವೇ ಥ್ಯಾಂಕ್ ಯು ನನಗೆ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಥವಾ ನಾನೇನೋ ಮುಚ್ಚು ಮರೆ ಮಾಡಿ ಮಾಡುವಂಥದ್ದು ಏನೂ ಇರಲಿಲ್ಲ ಇಲ್ಲಿ ಬಟ್ ಸಿಚೇಷನ್ಸ್ಗಳು ಎಲ್ಲ ಹಂಗಿದ್ದಕ್ಕೋಸ್ಕರ ನಾನು ಅಲ್ಲ ಅದಕ್ಕೆ ಇನ್ನೊಂದು ಇನ್ನೊಂದ್ಸತಿ ನಾನು ಆರಾಮಾಗಿ ಕುತ್ಕೊಂಡು ಡೀಟೇಲ್ಡಾಗಿ ಎಲ್ಲರಿಗೂ ಅದ್ರ ಬಗ್ಗೆ ನಾನು ಹೇಳ್ತೀನಿ ಬಟ್ ಫಾರ್ ನೋ ಎಸ್ ಒಂದು ವೆರಿ ಶಾರ್ಟ್ಲಿ ಒಂದು ವಿತ್ ಡೇಟ್ ನಾನು ಹೇಳ್ತೀನಿ ಅಲ್ಲ ಪರಿಚಯ ಆಗಿದ್ದು ನಮಗೆ ಹಾಗೇನೆ ಯಾಕಂತಂದರೆ ಅಲ್ಲಿಂದ ಇನ್ನೂ ಅಖಂಡಿತವಾಗಲಿಲ್ಲ ಅವಾಗ ಸಾರ್ ತಮಾಷೆ ತಮಾಷೆಗೆ ಅದನ್ನು ಶುರು ಮಾಡಿದಷ್ಟೇ ಬಟ್ ಅದಾದ ಮೇಲೆ ಏನೂ ಇರಲಿಲ್ಲ ತುಂಬ ರೀಸೆಂಟಾಗಿ ಮಿಕ್ಕಿದ್ದೆಲ್ಲ ಡೆವಲಪ್ಮೆಂಟ್ಸ್ ಆಗಿದ್ದು ಇಟ್ ಇಸ್ ನಾಟ್ ಹಂಗ ಅನ್ಕೊಂತಾರ ತರದ ಆ ಥರದ್ದೇನಲ್ಲ ಅದು